ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾವು ಸೀರೆಗೆ ಕುಚ್ಚು ಕಟ್ಟಬೇಕಿದ್ರೆ ನಾಟ್ ಹಾಕ್ತೀವಲ್ಲ, ಅದನ್ನು ಹಾಕಬೇಕಿದ್ರೆ ಹೇಗೆಲ್ಲ ನಾಟ್ ಹಾಕಿದರೆ ಪರ್ಫೆಕ್ಟಾಗಿ ನಾಟ್ ಕುತ್ಕೊಳ್ಳುತ್ತೆ, ಬಿಚ್ಚಿ ಹೋಗಲ್ಲ, ಮತ್ತು ಯಾವ ಥ್ರೆಡ್ನ ಉಪಯೋಗಿಸ್ಬೇಕು ನಾಟ್ ಹಾಕೋದಕ್ಕೆ ಅನ್ನೋದನ್ನು ನಾನಿವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ನೋಡಿ ನಾನಿಲ್ಲಿ ದಾರಾನ ಹೇಗೆ ಸೂಜಿಗೆ ಹಾಕಿಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಒಂದು ಇಪ್ಪತ್ತೈದು ಎಳೆ ಇದೆ ದಾರ. ನೋಡಿ, ಹೀಗೆ ರೆಡ್ ಒಂದು ಸಲ ಕ್ಲೀನಾಗಿ ಹೀಗೆ ಮಾಡ್ಕೊಂಬಿಟ್ಟು ನೋಡಿ ಬಟ್ಟೆಗೆ ಸೂಜಿನ ಹೀಗೆ ಹಾಕಬೇಕು. ನೋಡಿ, ಹೀಗೆ ದಾರನ ನಿಧಾನಕ್ಕೆ ಎಳ್ಕೋಬೇಕು. ನೀವು ಫಸ್ಟ್ ಬಿಗಿನರ್ಸ್ ಆಗಿದ್ದರೆ ಫಸ್ಟ್ ದಾರನ ಕಟ್ ಮಾಡ್ಕೊಂಬಿಡಿ, ಆವಾಗ ನಿಮಗೆ ಕುಚ್ಚು ಕಟ್ಟೋದಕ್ಕೆ ಈಸಿ ಆಗತ್ತೆ. ನೋಡಿ, ಹೀಗೆ ಹೀಗೆ ಇಷ್ಟೇ ದಾರನ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ತಿರ್ಸ್ಬಿಟ್ಟು ಹೀಗೊಂದು ಲೂಸಾಗಿ ನಾಟ್ ಹಾಕ್ತಾ ಇದ್ದೀನಿ. ನಂತರ ಅಂದರೆ ಇದ್ರ ಹತ್ತಿರಕ್ಕೆ ನಾಟ್ ಬರಬೇಕಲ್ಲ, ಅದಕ್ಕೋಸ್ಕರವಾಗಿ ನೋಡಿ ನಾವು ಒಂದು ಸೂಜಿನ ಹೀಗೆ ಇಟ್ಕೊಂಬಿಟ್ಟು ನಿಧಾನಕ್ಕೆ ದಾರಾನ ಹೀಗೆ ಎಳಿತಾ ಬಂದುಬಿಟ್ರೆ ನಮಗೆ ಬಟ್ಟೆ ಹತ್ತಿರಕ್ಕೆ ನಾಟ್ ಬರುತ್ತೆ, ನಾಟು ಪರ್ಫೆಕ್ಟಾಗಿ ಕೂರುತ್ತೆ. ಬಿಗಿನರ್ಸ್ಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ. ಮತ್ತು ಇವಾಗ ಮತ್ತೊಂದು ರೀತಿ ನಾಟ್ ಹಾಕೋ ತೋರಿಸ್ತಿದ್ದೀನಿ. ನೋಡಿ, ಹೀಗೆ ಸೂಜಿನ ಬಟ್ಟೆಗೆ ಹಾಕ್ತಾ ಇದ್ದೀನಿ. ನೋಡಿ, ಹೀಗೆ ಒಂದು ಸಲ ದಾರನೆಲ್ಲ ನೀಟಾಗಿ ಎಳ್ಕೊಂಡು ಹೀಗೆ ಕಟ್ ಮಾಡ್ಕೋಬೇಕು. ಹೀಗೆ ಕಟ್ ಮಾಡ್ಕೊಂಬಿಟ್ಟು ದಾರನೆಲ್ಲ ಒಂದು ಸಲ ಹೀಗೆ ನೀಟ್ ಮಾಡಿಕೊಂಡು ನೋಡಿ ಹೀಗೆ ನೋಡಿ ಹೀಗೆ ಟರ್ನ್ ಮಾಡ್ಕೋಬೇಕು ಒಂದು ಸಾರಿ. ನಂತರ ಹೀಗೆ ಹಿಡ್ಕೊಂಡು ಹೀಗೆ ತಿರ್ಸ್ಬಿಟ್ಟು ಹೀಗೆ ದಾರಾನ ಹೀಗೆ ಒಳಗೆ ತಗೊಂಬಿಟ್ಟು ಹೀಗೆ ನಿಧಾನಕ್ಕೆ ಎಳ್ಕೋಬೇಕು. ಆವಾಗ ನಾಟು ಪರ್ಫೆಕ್ಟಾಗಿ ಬಟ್ಟೆ ಹತ್ತಿರಕ್ಕೆ ಬರುತ್ತೆ. ಅಂದರೆ ತುಂಬ ಪ್ರಾಕ್ಟೀಸ್ ಆದಮೇಲೆ ಈ ನಾಟು ಕರೆಕ್ಟಾಗಿ ಬರುತ್ತೆ. ನೋಡಿ, ನೆಕ್ಸ್ಟು ನಾಟೆಲ್ಲ ಹಾಕಿ ಆದಮೇಲೆ ಒಂದು ಸಲ ದಾರನೆಲ್ಲ ಹೀಗೆ ನೀಟ್ ಮಾಡ್ಕೋಬೇಕು. ಅಂದರೆ ಇದೇ ರೀತಿ ಒಂದು ಇಪ್ಪತ್ತು ಇಪ್ಪತ್ತೈದು ಎಳೆ ಈ ಥರ ಹಾಕ್ತಾ ಹೋಗೋದಾದರೆ, ಅಂದರೆ ಜಾಯಿಂಟ್ ಮಾಡ್ತಾ ನಾವು ಇಂಟು ಮಾರ್ಕಲ್ಲಿ ಹಾಕ್ತೀವಲ್ಲ, ಆ ಟೈಮಲ್ಲಿ ನಮಗೆ ಈ ಚಿಕ್ಕ ಚಿಕ್ಕ ಎಳೆ ತಗೊಂಡ್ಬಿಟ್ಟು ಹೀಗೆ ನಾಟ್ ಹಾಕ್ಕೋತಾ ಕುಚ್ಚನ್ನ ಮಾಡ್ತಾ ಹೋಗ್ಬೋದು. ನೋಡಿ, ಇವಾಗ ನಾನು ನೂರಿಪ್ಪತ್ತು ಎಳೆ ದಾರ ತಗೊಂಡಾಗ ಹೇಗೆ ನಾಟ್ ಹಾಕಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಸೂಜಿಯಿಂದ ಹೀಗೆ ತಗೋಬೇಕು ದಾರನ ಬಟ್ಟೆಗೆ. ನೋಡಿ, ನಾನಿಲ್ಲಿ ಫಸ್ಟ್ ಬಿಗಿನರ್ಸ್ಗೆ ಆದ್ದರಿಂದ ಹೀಗೆ ತೋರಿಸ್ತಾ ಇದ್ದೀನಿ. ಹೀಗೆ ನಿಮಗೆ ಎಷ್ಟು ದ ದಾರ ಕುಚ್ಚು ಬೇಕು ಅನ್ನೋದನ್ನು ನೋಡಿಕೊಂಡು ಹೀಗೆ ಕಟ್ ಮಾಡ್ಕೊಬಿಡ್ಬೇಕು ಒಂದು ಸಾರಿ. ನಂತರ ಹೀಗೆ ಎಡಗೈಲಿ ಹಿಡ್ಕೊಂಡು ನೆಕ್ಸ್ಟು ಗೋಲ್ಡನ್ ಥ್ರೆಡ್ ಏನಿರತ್ತಲ್ಲ, ಅಂದರೆ ಒಳಗಡೆ ಇದು ಕಾಟನ್ ಥ್ರೆಡ್ ಇರಬೇಕು. ನೋಡಿ, ಕಾಟನ್ ಥ್ರೆಡ್ಡನ್ನು ಹೀಗೆ ತೊಗೊಂಬಿಟ್ಟು, ಅಂದರೆ ಗೋಲ್ಡನ್ ಕಾಟನ್ ಥ್ರೆಡ್, ಒಳಗಡೆ ಕಾಟನ್ ಥ್ರೆಡ್ ಇರೋವಂಥದ್ದನ್ನು ಥ್ರೆಡ್ ಗೋಲ್ಡನ್ ಥ್ರೆಡ್ ತೊಗೋಬೇಕು. ಅದನ್ನು ಹೀಗೆ ಹಿಡ್ಕೊಂಬಿಟ್ಟು, ಅಂದರೆ ಅದನ್ನು ನಾನೊಂದು ಸೂಜಿಗೆ ಹಾಕಿದ್ದೀನಿ. ಸೂಜಿಗೆ ಹಾಕಿಬಿಟ್ಟು ನೋಡಿ ಹೀಗೆ ಎಳ್ಕೋಬೇಕು. ನಂತರ ಹೀಗೆ ಒಂದೆರಡು ರೌಂಡು ಸುತ್ತರಿಸ್ಬೇಕು ಕುಚ್ಚಿಗೆ. ಸ್ವಲ್ಪ ಗೋಲ್ಡನ್ ಥ್ರೆಡ್ಡು ನಿಮಗೆ ಗ್ರ್ಯಾಂಡಾಗಿ ಕಾಣಿಸ್ಬೇಕು ಅಂತಂದರೆ ನೀಟಾಗಿ ಹೀಗೆ ಒಂದು ಏಳೆಂಟು ರೌಂಡ್ಗಿಂತ ಜಾಸ್ತಿ ನಿಮಗೆ ಸುತ್ತರಿಸ್ಕೋಬೋದು. ನೋಡಿ, ನೆಕ್ಸ್ಟು ನಾವು ಹೂ ಕಟ್ಟಬೇಕಿದ್ರೆ ಹೇಗೆ ಮಾಡ್ತೀವಲ್ಲ ಆ ರೀತಿ ಮಾಡಿಕೊಂಡು ಗೋಲ್ಡನ್ ಥ್ರೆಡ್ಡನ್ನು ಹೀಗೆ ಕುಚ್ಚಿಗೆ ಹಾಕಬೇಕು. ಒಂದು ಎರಡು ರೌಂಡು ಈ ರೀತಿ ಹಾಕಿ ನಾಟ್ ಹಾಕ್ಕೊಂಬಿಟ್ರೆ ದಾರನ ಕಟ್ ಮಾಡಿ ನೋಡಿ, ನಂತರ ಹೀಗೆ ತಿರುಗಿಸ್ಬಿಟ್ಟು ಆ ಗೋಲ್ಡನ್ ಥ್ರೆಡ್ ಒಳಗಡೆ ನಾವು ಸುತ್ತರಿಸಿರ್ತೀವಲ್ಲ ಅದ್ರ ಒಳಗಡೆ ಸೂಜಿನ ಹಾಕಿ ಹೀಗೆ ನಾಟ್ ಹಾಕಿಬಿಟ್ರೆ ನಮಗೆ ಪರ್ಫೆಕ್ಟ್ ನಾಟು ಬರುತ್ತೆ.
ಮತ್ತು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿದರೆ ಆಯಿತು. ನೆಕ್ಸ್ಟು ಈ ಕುಚ್ಚೇನಿರತ್ತಲ್ಲ ಅದನ್ನು ಹೀಗೆ ಹಿಡ್ಕೊಂಬಿಟ್ಟು ಎಲ್ಲ ಥ್ರೆಡನ್ನು ಒಂದೇ ರೀತಿ ಬರೋ ರೀತಿ ಕಟ್ ಮಾಡ್ಕೋಬೇಕು. ಅಂದರೆ ಎಲ್ಲ ಕುಚ್ಚಿಗೂ ಇದೇ ರೀತಿ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಕೊನೆಯದಾಗಿ ಮತ್ತೊಂದು ರೀತಿಯ ನಾಟನ್ನು ತೋರಿಸ್ತಾ ಇದ್ದೀನಿ. ಅದೇ ರೀತಿ ನೂರಿಪ್ಪತ್ತೇಳೆ ದಾರನೇ ನಾನು ತೊಗೊಂಡಿದ್ದೀನಿ ನೋಡಿ. ಹೀಗೆ ಹೀಗೆ ಹಿಡ್ಕೊಂಡ್ಬಿಟ್ಟು ದಾರನ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಕುಚ್ಚು ಎಷ್ಟುದ್ದ ಬೇಕು ಅಂತ ನೋಡಿಕೊಂಡು. ಮತ್ತು ನೋಡಿ, ಗೋಲ್ಡನ್ ಥ್ರೆಡನ್ನು ಹೀಗೆ ಒಂದು ಸ್ವಲ್ಪ ಜಾಸ್ತಿ ಬಿಟ್ಕೋಬೇಕು ಸ್ಟಾರ್ಟಿಂಗಲ್ಲಿ. ಹೀಗೆ ಇದನ್ನು ನೀಟಾಗಿ ಹೀಗೆ ಟೈಟಾಗಿ ಸುತ್ಕೋಬೇಕು. ಅಂದರೆ ದಾರ ಒಂದ್ರ ಮೇಲೆ ಒಂದು ಬರಬಾರ್ದು, ಹಾಗೆ ನೋಡಿಕೊಂಡು ನೀಟಾಗಿ ಸುತ್ಕೋಬೇಕು ಫ್ರೆಂಡ್ಸ್. ನೋಡಿ, ನಂತರ ಇದೇ ಸೇಮ್ ಹೂ ಕಟ್ಟೋ ರೀತಿ ನಾವು ಹಾಕ್ಕೊಂಡು ನೆಕ್ಸ್ಟ್ ಒಂದೆರಡು ರೌಂಡ್ ಹಾಕಿ ಮತ್ತೆ ಹೂ ಕಟ್ಟುತ್ತೀವಲ್ಲ ಅದೇ ರೀತಿ ಮಾಡಿಕೊಂಡು ಸ್ವಲ್ಪ ಥ್ರೆಡ್ನ ಬಿಟ್ಕೊಂಡ್ಬಿಟ್ಟು ನಾವು ದಾರನ, ಅಂದರೆ ಗೋಲ್ಡನ್ ಥ್ರೆಡ್ ಎಕ್ಸ್ಟ್ರಾ ಥ್ರೆಡನ್ನು ಬಿಟ್ಕೊಂಡು ದಾರನ ಕಟ್ ಮಾಡ್ಕೋಬೇಕು. ನಂತರ ಕುಚ್ಚಿನ ಹಿಂಭಾಗ ಏನಿರತ್ತಲ್ಲ, ಬಟ್ಟೆ ಹಿಂಭಾಗ ಬರತ್ತಲ್ಲ, ಅದಕ್ಕೆ ಹೀಗೆ ತಿರ್ಸ್ಕೊಂಡು ಹೀಗೆ ಕುಚ್ಚನ್ನ ನಾಟ್ ಹಾಕ್ಕೋಬೇಕು. ಈ ರೀತಿ ನಾಟ್ ಹಾಕೋದ್ರಿಂದ ನಮಗೇನಾಗತ್ತೆ ಅಂದರೆ, ಬಟ್ಟೆಗೆ ಹಿಂದ್ಗಡೆ ತಿರ್ಸಿ ನಾಟ್ ಹಾಕ್ತೀವಲ್ಲ, ಆವಾಗ ನಮಗೆ ನಾಟ್ ಹಾಕಿರೋದು ಕಾಣಿಸಲ್ಲ, ಅಂದರೆ ಮುಂಭಾಗದಲ್ಲಿ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಮತ್ತು ನೋಡಿ, ಸ್ವಲ್ಪ ಉದ್ದ ಬಿಟ್ಟಿರೋ ದಾರನ ಹೀಗೆ ಸ್ಟ್ರೈಟ್ ಮಾಡಿಕೊಂಡು ಕುಚ್ಚಿನ ಜೊತೆ ಹೀಗೆ ಇಟ್ಕೊಂಡು ಎಕ್ಸ್ಟ್ರಾ ಥ್ರೆಡನ್ನು ಹೀಗೆ ಇಟ್ಕೊಂಡು ಕಟ್ ಮಾಡ್ಕೊಂಬಿಟ್ರೆ ಕುಚ್ಚು ಎಷ್ಟು ಉದ್ದ ಇರತ್ತಲ್ಲ ಅಷ್ಟೇ ಉದ್ದ ದಾರನೂ ಬಂದಿರತ್ತೆ. ಗೋಲ್ಡನ್ ಥ್ರೆಡ್ಡು ಶೈನಿ ಶೈನಿಯಾಗಿ ಕುಚ್ಚಿನ ಜೊತೆ ಆ ದಾರನೂ ಕಾಣಿಸುತ್ತೆ. ದಾರನ ಒಂದು ಸಲ ಎಲ್ಲ ಟ್ರಿಮ್ ಮಾಡ್ಕೊಂಬಿಟ್ರೆ ಕುಚ್ಚು ಕಟ್ಟಿರೋದು ರೆಡಿ ಆಗತ್ತೆ ಫ್ರೆಂಡ್ಸ್. ಇವಾಗ ನಾನು ನಾಲ್ಕು ರೀತಿಯಲ್ಲಿ ನಾಟನ್ನ ಹೇಗೆ ಹಾಕೋದು ಅಂತ ತೋರಿಸಿದ್ದೀನಿ. ಇವಾಗ ನಾಟ್ ಹಾಕೋದಕ್ಕೆ ಯೂಸ್ ಮಾಡೋ ಗೋಲ್ಡನ್ ಥ್ರೆಡ್ ಇರತ್ತಲ್ಲ, ಅದನ್ನು ನಾವು ಕಾಟನ್ ಥ್ರೆಡ್ ಅಂದರೆ ಕಾಟನ್ ಒಳಗಡೆ ಈ ಗೋಲ್ಡನ್ ಥ್ರೆಡ್ ಒಳಗಡೆ ಕಾಟನ್ ಬಂದಿರತ್ತೆ, ಕಾಟನ್ ಥ್ರೆಡ್ ಇರತ್ತೆ, ಅದನ್ನೇ ಚೂಸ್ ಮಾಡ್ಕೋಬೇಕು. ಆವಾಗ ನಮಗೆ ಕುಚ್ಚು ನಾಟ್ ಹಾಕಬೇಕಿದ್ರೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ಮತ್ತು ನಾಟ್ ಎಲ್ಲೂ ಬಿಚ್ಚಿ ಹೋಗೋ ಚಾನ್ಸು ಇರಲ್ಲ.
ನಾರ್ಮಲ್ ಥ್ರೆಡ್ ಗೋಲ್ಡನ್ ಥ್ರೆಡ್ ಆಗಿಬಿಟ್ರೆ ನಮಗೆ ಕಟ್ ಕಟ್ ಆಗತ್ತೆ ಮತ್ತು ನಾಟೆಲ್ಲ ಬಿಚ್ಚಿ ಬಿಚ್ಚಿ ಹೋಗುತ್ತೆ. ನಾವು ಕುಚ್ಚಿಗೆ ಹಾ ಕಟ್ಟಿರೋದು ಸಹಿತ ಬಹಳ ಬೇಗನೆ ಹಾಳಾಗ್ಬಿಡತ್ತೆ. ಅದಕ್ಕೋಸ್ಕರವಾಗಿ ನಾವು ನಾರ್ಮಲ್ ಥ್ರೆಡ್ನ ಚೂಸ್ ಮಾಡಿ ತಗೊಳ್ಳದೆ ಒಳಗಡೆ ಕಾಟನ್ ಇರೋವಂಥ ಥ್ರೆಡ್ನೇ ತಗೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿದ್ರಲ್ವಾ ಫ್ರೆಂಡ್ಸ್, ಇವಾಗ ನಾನು ಹಾಕಿರೋ ಕುಚ್ಚಿನ ನಾಲ್ಕು ರೀತಿಯ ನಾಟ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ವಿಡಿಯೋ ನೋಡಿಬಿಟ್ಟು ಸೀರೆಗೆ ಕುಚ್ಚಿಗೆ ನಾಟ್ ಹಾಕೋದು ಸಹ ನೀವು ಕಲ್ತಾಗೆ ಆಯ್ತಲ್ವಾ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಸೀರೆ ಕುಚ್ಚಿಗೆ ಯಾವ್ಯಾವ ರೀತಿಯಲ್ಲಿ ನಾಟ್ ಹಾಕಿದರೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ಅನ್ನೋದು ಗೊತ್ತಾಗುತ್ತೆ ಫ್ರೆಂಡ್ಸ್. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.